ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿಯ ಕೀರ್ತಿಯಾಗಿ ಹಾಜರಾಗ್ಬಿಟ್ಲ ಅಥವಾ ಅಲ್ಲಿಗೆ ಬಂದಿದ್ದು ನಿಜವಾಗ್ಲೂ ಕೂಡ ಕೀರ್ತಿನೇನ? ಶ್ರದ್ಧಾಂಜಲಿ ಸಲ್ಲಿಸೋಕೆ ಕಾವೇರಿ ಮುಂದೆ ನಿಲ್ತಿದ್ದಾಗ ಇಲ್ಲಿ ಕಾವೇರಿಗೆ ಬಿಗ್ ಶಾಕ್ ಆಗ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ಪಣ ತೊಟ್ಟಿದ್ದಾಳೆ. ಇಲ್ಲಿ ವೈಷ್ಣವ್ ಕೂಡ ಲಕ್ಷ್ಮಿಗೆ ಸಾಥ್ ಕೊಡ್ತೀನಿ ಅಂತ ಹೇಳಿದ್ದಾರೆ. Because ನಾನು ಕೂಡ ಕೀರ್ತಿ ಸಾವಿಗೆ ಯಾರ ಕಾರಣ, ಏನು ಕಾರಣ ಅನ್ನೋದನ್ನು ತಿಳ್ಕೋಬೇಕು ಅನ್ನೋದು ನನಗೂ ಕೂಡ ಇದೆ. ಆದರೆ ಅಮ್ಮನ ಮಾತ್ರ ಇದರಿಂದ ದೂರ ಇರೋಣ. ದಯವಿಟ್ಟು ಅಮ್ಮಂಗೆ ನನಗೆ ಕಣ್ಮುಂದೆ ಅವ್ರಿಗೆ ಅವಮಾನ ಆಗೋದನ್ನು ನೋಡೋಕ್ಕಾಗೋದಿಲ್ಲ. ದಯವಿಟ್ಟು ಅವ್ರ ಬಗ್ಗೆ ಅನುಮಾನ ಪಟ್ಟು ಮಾತಾಡಬೇಡಿ. ಚಿತೆ ಮುಂದೆ ಎಷ್ಟು ಕಣ್ಣೀರು ಹಾಕಿದ್ರು ನೋಡಿದ್ರ ಅವ್ರು ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಕೀರ್ತಿ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ ಅಂತ ಕಣ್ಣೀರು ಹಾಕ್ತಿದ್ದಾರೆ ಅಂತ ವೈಷ್ಣವ್ ಹೇಳ್ತಿದ್ರೆ, ಈ ಕಡೆ ಲಕ್ಷ್ಮಿಗೆ ವೈಷ್ಣವ್ನ ಇನ್ನೋಸೆನ್ಸ್ನ ನೋಡಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನೀವು ಎಷ್ಟು ಬ್ಲೈಂಡ್ ಆಗಿ ನಿಮ್ಮ ಅಮ್ಮನ ನಂಬ್ತಿರೋ ಅಷ್ಟು ನಾನು ಬ್ಲೈಂಡ್ ಆಗಿ ಅತ್ತೆನ ಖಂಡಿತ ನಂಬೋದಿಲ್ಲ. ಯಾಕಂದ್ರೆ ಅವರ ಬಿಹೇವಿಯರ್ ಆ ಥರ ಇದೆ. ಖಂಡಿತವಾಗ್ಲೂ ಸತ್ಯ ಏನು ಅಂತ ತಿಳ್ಕೊಂಡೇ ತಿಳ್ಕೊತೀನಿ. ಕೀರ್ತಿ ಮತ್ತೆ ಅತ್ತೆ ನಡುವೆ ಕೀರ್ತಿ ಸಾಯೋವರೆಗೂ ಏನೋ ಗೋಜ್ಲಿದೆ, ಖಂಡಿತ ಅದನ್ನ ತಿಳ್ಕೊಳ್ಳೇಬೇಕು ನಾನು ಅಂತ ಮನಸ್ಸಿನಲ್ಲೇ ಅನ್ಕೋತಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿ ನಿದ್ರೆ ಮಾಡ್ತಿದ್ರೆ ನಿದ್ರೆ ಮಾಡೋಕ್ಕಾಗ್ತಿಲ್ಲ, ನಿದ್ರೆಯಲ್ಲೇ ಎದ್ದು ಬಿಡ್ತಾರೆ. ಅವ್ರು ಎದ್ದೇಳೋದು ನಾರ್ಮಲಿ ಆಗಿ ಎದ್ದೇಳೋದಿಲ್ಲ, ಅವ್ರು ಎದ್ದೇಳೋದಕ್ಕೆ ಕೀರ್ತಿನೇ ಮೈ ಮೇಲೆ ಬಂದಿರೋ ಹಾಗೆ ಲಕ್ಷ್ಮಿ ಮನೆಯಿಂದ ಹೊರಟು ಹೊರಗಡೆ ಹೋಗ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಕಾವೇರಿಗೂ ಕೂಡ ಎಚ್ಚರ ಆಗತ್ತೆ, ಚಳಿ ಆಗ್ತದೆ, ವಿಂಡೋಸ್ ಕ್ಲೋಸ್ ಮಾಡೋಣ ಅಂದ್ಕೊಂಡು ವಿಂಡೋಸ್ ಹತ್ರ ಹೋದ್ರೆ ಲಕ್ಷ್ಮಿ ಹೋಗ್ತಿರೋದನ್ನ ನೋಡ್ತಾರೆ, ಶಾಕ್ ಆಗ್ತಾರೆ. ತಕ್ಷಣ ತಿರುಗಿ ನೋಡಿದ್ರೆ ಅದು ಕೀರ್ತಿ ಆಗಿರ್ತಾಳೆ. ಗಾಬರಿ ಬೀಳ್ತಾರೆ. ಅಂದ್ರೆ ತಕ್ಷಣ ತಿರ್ಕೊಂಡ್ರೆ ಆ ಕಡೆ ಮತ್ತೆ ಕೀರ್ತಿ ಮುಂದೆ ಬಂದಿದ್ದಾಳೆ. ನನ್ನನ್ನೇ ಸಾಯಿಸಿದ್ರೆ ಅಲ್ವಾ, ಸಾಯಿಸ್ಬಿಟ್ಟು ನನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂತ ಪ್ರೋಗ್ರಾಮ್ ಇಟ್ಕೋತೀರಾ? ಎಂಥ ಮಹಾನ್ ಪಾಪಿ ನೀನು. ನನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ನೀನ್ ಸಾಯ್ಬೇಕು, ನೀನ್ ಸಾಯ್ದುರ್ದು ನನ್ನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತ ಹೇಳಿ ಕುತ್ತಿಗೆ ಹೆಸ್ಕೋಕೆ ಮುಂದಾಗ್ಬಿಡ್ತಾಳೆ ಕೀರ್ತಿ. ಇಲ್ಲಿ ಕಾವೇರಿಯವ್ರದ್ದು ಕಾವೇರಿ ಕಿಟಾರ್ ಅಂತ ಚೀರ್ಕೊಂಡಿರೋ ಶಬ್ದಕ್ಕೆ ಮಲಗಿರೋ ಕೃಷ್ಣಕಾಂತ್ ಎದ್ದು ಬರ್ತಾರೆ. ಏನಾಯ್ತು ಏನು ಕಾವೇರಿ ಅಂತ. ಅದು ಬೆಳಗ್ಗೆಯಿಂದ ಏನೇನೋ ಆಗೋಯ್ತಲ್ವ, ಅದಕ್ಕೋಸ್ಕರ ಅಂದಾಗ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿ ಯೋಚನೆ ಮಾಡಿದ್ರೆ ಇದೇ ರೀತಿ ಆಗೋದು, ಬಂದು ಆರಾಮಾಗಿ ಮಲ್ಕು ಅಂತಾರೆ. ಅತ್ತ ಕಡೆ ಲಕ್ಷ್ಮಿ ತನ್ನ ಮನೆಯಿಂದ ಕೀರ್ತಿ ಮನೆ ಕಡೆ ಹೋಗ್ತಿದ್ದಾರೆ. ಗೊಂಬೆ ಆಡ್ಸೋರು ಅದೇ ದಾರಿಯಲ್ಲಿ ಹೋಗ್ತಿದ್ರು ಕೂಡ ಅದನ್ನ ಗಮನಿಸದೆ ತನ್ನ ಕೀರ್ತಿ ಮನೆಗೆ ಹೋಗ್ತಾ ಇರು ಲಕ್ಷ್ಮಿನ ನೋಡದೆ ಗೊಂಬೆ ಆಡ್ಸೋರು ಸತ್ಯದ ದಿಕ್ಕನ್ನ ಹುಡುಕಿ ಹೊರಟಿದ್ದಾರೆ. ಸತ್ಯದ ದಾರಿಯನ್ನ ಬದಲಾಯಿಸ್ಬೋದು, ಸತ್ಯದ ದಿಕ್ಕನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ.
ಬಯಲಿನಲ್ಲಿ ಆಲಿಯು ಇದೆ. ಆಲಿಯ ಅಂತಕ್ಕಂಥದ್ದು ಸತ್ಯವಾಗಿದೆ. ಸತ್ಯದ ಆಲಯವನ್ನ ಯಾವುದು ಕಬ್ಬಣದಿಂದಾನೇ ಯಾವುದ್ರಿಂದಾನೂ ಅಲುಗಾಡಿಸಿ ಧ್ವಂಸಗೊಳಿಸೋಕೆ ಸಾಧ್ಯ ಆಗುವುದಿಲ್ಲ. ಜೊತೆಗೆ ಸತ್ಯ ಅಂತಕ್ಕಂಥದ್ದು ಒಂದು ಬಂಡೆ ಇದ್ದಾಗ ಒಂದು ಹುತ್ತಕ್ಕೆ ಬಟ್ಟೆ ಕಟ್ಟಿ ಮರೆ ಮಾಚಬಹುದು, ಆದರೆ ಬಂಡೆಗೆ ಬಟ್ಟೆ ಕಚ್ಚಿ ಮರೆ ಮಾಚೋಕೆ ಸಾಧ್ಯ ಇಲ್ಲ. ಅದು ಎಲ್ಲರ ಮುಂದೆ ಬಯಲಾಗಲೇಬೇಕಾಗಿದೆ. ಸತ್ಯ ಮಿಥ್ಯಗಳ ನಡುವೆ ಮಹಾ ಸಮರ ಏರ್ಪಟ್ಟಿದೆ. ಅದರಲ್ಲಿ ಸತ್ಯಕ್ಕೆ ಮೇಲುಗೈ ಸಾಧಿಸೋದ್ರ ಜೊತೆಗೆ ಜಯಬೇರಿಯನ್ನ ಬಾರಿಸುತ್ತೆ. ಇತಿಹಾಸದ ಪುಟಗಳಲ್ಲಿ ರಕ್ತ ಚರಿತ್ರೆ ಬರೆಯೋ ಕಾಲ ಬಂದಿದೆ ಅಂತ ಹೇಳಿ ಭವಿಷ್ಯವನ್ನ ನುಡಿತಿದ್ದಾರೆ. ಅತ್ತ ಕಡೆ ಕೀರ್ತಿ ಮನೆ ಮುಂದೆ ನಿಂತಿದ್ದೆ. ಲಕ್ಷ್ಮಿ ಹಾಗೆ ಒಳಗಡೆ ಹೋಗ್ತಾಳೆ. ಗೇಟ್ನ ಓಪನ್ ಮಾಡಿ ಕೀ ಎಲ್ಲಿರುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತು ಲಕ್ಷ್ಮಿಗೆ. ಅಬ್ಬಬ್ಬಾ, ಹೇಗಿದು ಸಾಧ್ಯ ಅಂತ ಅನ್ಸುತ್ತೆ. ಪಾಟ್ ಕೆಳಗಡೆ ಕೀ ಇರುತ್ತೆ, ತಗೋತಾಳೆ, ಓಪನ್ ಮಾಡ್ತಾಳೆ, ಕೀರ್ತಿ ಫೋಟೋ ನೋಡ್ತಾಳೆ, ರೂಮ್ಗೆ ಹೋಗ್ತಾಳೆ. ಕೀರ್ತಿ ರೂಮ್ಗೆ ಎಲ್ಲಿ ಡ್ರಾಯರಲ್ಲಿ ಡೈರಿ ಇರುತ್ತೆ ತುಂಬ ಚೆನ್ನಾಗಿ ಗೊತ್ತು ಲಕ್ಷ್ಮಿಗೆ. ಡೈರಿ ತಗೋತಾಳೆ, ಡೈರಿ ಓದೋಕೆ ಶುರು ಮಾಡ್ಕೋತಾಳೆ. ಇಲ್ಲಿ ನಮಗೆಲ್ಲ ಅನ್ಸೋದು ಲಕ್ಷ್ಮಿ ಮೇಲೆ ಕೀರ್ತಿ ಮೈ ಮೇಲೆ ಬಂದ್ಬಿಟ್ಟಿದಾಳ ಅಂತ. ಹಾಗಿದ್ರೆ ನಿಜವಾಗ್ಲೂ ಕೂಡ ಲಕ್ಷ್ಮಿ ಕೀರ್ತಿ ಲಕ್ಷ್ಮಿ ಮೇಲೆ ಮೈ ಮೇಲೆ ಬಂದ್ಲ? ಇದಕ್ಕೆ ಉತ್ತರ ಸಿಗಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಅತ್ತ ಕಾವೇರಿ ಅವ್ರಿಗೆ ಮಲಗಿದ್ರು ನಿದ್ರೆ ಬರ್ತಿಲ್ಲ. ಮತ್ತೆ ಗೆಜ್ಜೆನಾದದ ಶಬ್ದ ಕೇಳಿಸ್ತದೆ ಹೊರಗಡೆಯಿಂದ. ಹೊರಗಡೆ ಹೋಗಿ ನೋಡೋಣ ಅನ್ಕೊಂಡು ಡೋರ್ ಓಪನ್ ಮಾಡಿದ್ರೆ ಡೋರ್ ಓಪನ್ ಆಗ್ತಾ ಇಲ್ಲ. ಈ ಕಡೆ ಕೃಷ್ಣಕಾಂತನ ಎಬ್ಬಿಸ್ತಾರೆ, ಹೊರಗಡೆ ಗೆಜ್ಜೆ ನಾದ ಕೇಳಿಸ್ತದೆ ಅಂತ. ನಂತರ ಬಂದು ಅವರು ಕೂಡ ಡೋರ್ ಓಪನ್ ಮಾಡ್ತಾರೆ. ಆರಾಮಾಗಿ ಡೋರ್ ಓಪನ್ ಆಗುತ್ತೆ. Because Kaveri door open ಆಗ್ತಿಲ್ಲ ಅಂತ ಹೇಳಿದ್ರು. ಯಾರು ಎಲ್ಲ ಸುಮ್ಮನೆ ನೀನೇ ವಿನಾಕಾರಣ ಗಾಬರಿ ಆಗ್ತಿದ್ಯಾ ಕಾವೇರಿ ಅಂತ ಹೇಳಿದ್ರು. ನಂತರ ಬಂದು ಮಲ್ಕೋ ಆರಾಮಾಗಿ ಅಂತ ಹೇಳಿ ಮಲಗಿಸಿದ್ರು. ಆದರೂ ಕೂಡ ಆರಾಮಾಗಿ ಎಲ್ಲಿ ಮಲ್ಗಕ್ಕಾಗತ್ತೆ ಪಾಪ. ಕೊಲೆ ಮಾಡಿರುವ ಕೈಗಳು, ಕೈಗೆ ರಕ್ತ ಅಂಟ್ಕೊಂಡಿದೆ, ನಿದ್ರೆ ಬರ್ಲಿಕ್ಕೆ ಆಗತ್ತಾ? ಖಂಡಿತ ನಿದ್ರೆ ಅಂತೂ ಬರುವುದೇ ಇಲ್ಲ. ಕೀರ್ತಿ ದೆವ್ವವಾಗಿ ಬಂದು ಕಾಡ್ತಾ ಇದ್ದಾಳೆ ಇಲ್ಲಿ ಕಾವೇರಿ ಅವ್ರನ್ನ. ಅತ್ತ ಕಡೆ ಕೀರ್ತಿ ಡೈರಿನ ಓದ್ತಿದ್ದಾಳೆ ಲಕ್ಷ್ಮಿ. ಪ್ರತಿ ಪುಟನ ಬಿಡದೆ ಓದ್ತಿದ್ದಾಳೆ. ತನ್ನ ಪ್ರೀತಿನ ವೈಷ್ಣವ್ಗೆ ಹೇಳ್ಕೊಂಡಿದ್ದ ದಿನದಿಂದ ಹಿಡಿದು ಪ್ರತಿಯೊಂದನ್ನ ಕೂಡ ಕೀರ್ತಿ ಆ ಒಂದು ಡೈರಿಯಲ್ಲಿ ಬರ್ತಿದ್ದಾಳೆ. ವೈಷ್ಣವ್ ಕೊನೆಗೂ ಕೂಡ ನನ್ನ ಪ್ರೀತಿನ ಒಪ್ಕೊಂಬಿಟ್ಟ ಅಂತ ಸಂಭ್ರಮಿಸಿದ ದಿನಗಳು. ತದನಂತರ ಇವತ್ತು ಕಾವೇರಿ ಆಂಟಿಗೆ ನನ್ನನ್ನು ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ವಿಷಯನ ವೈಶ್ಯ ಹೇಳೋಕೆ ಹೋಗ್ತಿದ್ದಾನೆ. ತಮ್ಮ ಕಣ್ಮುಂದೆ ಓಡಾಡ್ತಿದ್ದ ಹುಡುಗಿ ಅವ್ರ ಮಗನ ಲವ್ ಮಾಡ್ತಿದ್ದಾಳೆ ಅನ್ನೋ ವಿಷಯ ಖಂಡಿತ ಅವ್ರಿಗೆ ಶಾಕ್ ಕೊಡುತ್ತೆ. ಖಂಡಿತ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಕೂಡ ಕಾವೇರಿ ಆಂಟಿ ಅಂತ ಹೇಳಿ ಕೀರ್ತಿ ಬರ್ದಿರ್ತಾಳೆ.
ಅದೆಲ್ಲದರ ನಡುವೆ ಜಾತಕದ ವಿಷಯ ಕೂಡ ಬರತ್ತೆ. ವೈಶ್ ಜಾತಕದಲ್ಲಿ ದೋಷ ಇದೆಯಂತೆ. ನಾನು ವೈಶ್ನ ಮದುವೆ ಆದರೆ 6 ತಿಂಗಳು ಒಳಗೆ ವೈಶ್ ಸತ್ತು ಹೋಗ್ತಾನಂತೆ. ಅದಕ್ಕೆ ವೈಶ್ಗೆ ಆ ಜಾತಕಕ್ಕೆ ಮ್ಯಾಚ್ ಆಗೋ ಜಾತಕದ ಹುಡುಗಿ ಜೊತೆ ಮದುವೆ ಆಗ್ಬೇಕಂತೆ. ನನಗೇನಾದರೂ ಆಗಿದ್ರು ಕೂಡ ನಾನು ಖಂಡಿತ ಇದಕ್ಕೆ ಒಪ್ಕೊಂಡ್ಬಿಡ್ತಿದ್ದೆ, ಆದರೆ ನನ್ನ ವೈಶ್ ಜೀವದ ಜೊತೆ ನಾನು ಆಟ ಆಡೋದಿಲ್ಲ ಅಂತ ಹೇಳಿ ತ್ಯಾಗ ಮಾಡಿದ್ದು. ಕಾವೇರಿ ಅವರು 6 ತಿಂಗಳಲ್ಲಿ ಲಕ್ಷ್ಮಿಗೆ ಡಿವೋರ್ಸ್ ಕೊಡಿಸಿ ನಿನಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದು. ತದನಂತರ ಲಕ್ಷ್ಮಿನ ವೈಶಿಂದ ದೂರ ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ಪ್ರತಿಯೊಂದನ್ನು ಕೂಡ ಕೀರ್ತಿ ಆ ಒಂದು ಡೈರಿಲಿ ಬರ್ತಿದ್ದಾಳೆ. ಜೊತೆಗೆ ಅದನ್ನು ಓದಿದ್ದೆ ತಡ ನಂತರ ಇಲ್ಲಿ ಲಕ್ಷ್ಮಿ ಕೀರ್ತಿ ಬಟ್ಟೆ ಹಾಕೊಂಡು ಕೀರ್ತಿ ಡ್ಯಾನ್ಸ್ ಮಾಡ್ದಾಗೇನೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ತದನಂತರ ತನ್ನ ಮನೆಗೆ ಬರ್ತಾಳೆ ಹೊರಟು. ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಇಲ್ಲಿ ಕಾವೇರಿಯವರು ಶ್ರದ್ಧಾಂಜಲಿ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಕೀರ್ತಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಿದ್ದಾರೆ. ಕಾವೇರಿಯವರು ಕೂಡ ಕೀರ್ತಿ ಬಗ್ಗೆ ಮಾತನಾಡ್ತಾರೆ. ಆದರೆ ಇಲ್ಲಿ ಲಕ್ಷ್ಮಿ ಎಂಟ್ರಿ ಕೊಡ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. Because Lakshmi ಅವಳ ಎಂದಿನಂತೆ ಬರ್ತಾ ಇಲ್ಲ. ಕೀರ್ತಿ ಹೇಗೆ ಡ್ರೆಸ್ ಮಾಡ್ಕೋತಿದ್ಲು, ಕೀರ್ತಿ ಡ್ರೆಸ್ಸನ್ನೇ ಹಾಕೊಂಡು ಕೀರ್ತಿ ರೀತಿನೇ ಬಿಹೇವ್ ಮಾಡ್ತಾ ಬರ್ತಿದ್ದಾಳೆ. ಹಾಯ್ ವೈಶ್ ಅಂತ ಹೇಳಿ ಮಾತಾಡ್ತಿದ್ರೆ, ಏನು ಮಾತಾಡ್ತಿದ್ರಿ ಮಹಾಲಕ್ಷ್ಮಿ ಅವರೇ ಅಂತ ವೈಶ್ ಕೇಳ್ತಿದ್ರೆ, ವೈಶ್ ನಾ ವೈಶ್ ಅಂತ ಇನ್ನೇನು ಕರೀಲಿ ವೈಶ್ ಅಂತ ಹೇಳಿ ಕೀರ್ತಿ ಥರನೇ ಮಾತಾಡ್ತಿರೋ ಲಕ್ಷ್ಮಿನ ನೋಡಿ ಕಾವೇರಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ನಂತರ ಏನಿದು, ನನ್ನ ಫೋಟೋ ಇಟ್ಟು ಯಾಕೆ ಬದುಕಿರೋರ್ಗೆ ಹಾರ ಹಾಕ್ತಾರ ಯಾರಾದರೂ, ಏನು ಮಾಡ್ತಿದ್ರ ನೀವು ಅಂತ ಎಲ್ಲವನ್ನ ಕಿತ್ತಿ ಬಿಸಾಡ್ಬಿಟ್ಟು ರಂಪಾರಾಮಾಯಣ ಮಾಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಕೀರ್ತಿ ಮೇಲೆ ಲಕ್ಷ್ಮಿ ಬಂದ್ಬಿಟ್ಲು. ಅತ್ತ ಕಡೆ ಅಲ್ಲಿ ಕೀರ್ತಿಯಾಗಿ ಲಕ್ಷ್ಮಿ ಬದಲಾಗ್ತಿದ್ದಾಳೆ. ಅತ್ತ ಕಡೆ ಕಾವೇರಿ ಅವ್ರಿಗೆ ಕೀರ್ತಿ ದೆವ್ವವಾಗಿ ಬಂದು ಕಾಡ್ತಿದ್ದಾಳೆ. ಅಲ್ಲಿ ಕೀರ್ತಿ ಮನೆಗೆ ಹೋದಾಗ ಎಲ್ಲಿ ಏನೇನಿದೆ ಅನ್ನೋದು ಲಕ್ಷ್ಮಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಇದನ್ನೆಲ್ಲ ನೋಡಿದ್ರೆ ಇವತ್ತು ಕೀರ್ತಿಯಾಗಿ ಬದಲಾಗಿರೋ ಲಕ್ಷ್ಮಿನ ನೋಡಿದ್ರೆ ನಿಜವಾಗ್ಲೂ ಕೂಡ ಕೀರ್ತಿ ಮೈ ಮೇಲೆ ಬಂದಿದ್ದಾಳೆ ಅಂತಾನೆ ಅನ್ಸುತ್ತೆ. ಹಾಗಿದ್ರೆ ನಮ್ಮ ಊಹೆಗೂ ಮೀರಿ ನಿಜವಾಗ್ಲೂ ಕೂಡ ಅಲ್ಲಿ ಕೀರ್ತಿ ಸತ್ತಿರೋದು ನಿಜ ಅಂತ ಅನ್ಸುತ್ತೆ. ಆದ್ರೆ ಈಗಲೂ ಕೂಡ ಇದು ಯಾವ್ದನ್ನ ಕೂಡ ಖಂಡಿತ ನಾನಂತೂ ಒಪ್ಕೊಳ್ಳೋಕೆ ಸಾಧ್ಯವಿಲ್ಲ. ನಿಮ್ಮ ಪ್ರಕಾರ ಏನು ಅನ್ನೋದು ಗೊತ್ತಿಲ್ಲ. ಜಸ್ಟ್ ಇಲ್ಲಿ ಕೀರ್ತಿ ಯಾಗಿ ಇಲ್ಲಿ ಲಕ್ಷ್ಮಿ ಬದಲಾಗ್ತಿರ್ಬೋದು, ಒಂದು ಕಾವೇರಿ ಮುಖವಾಡನ ಕಳ್ಸೋದಕ್ಕೆ, ಅಥವಾ ಪ್ರತಿ ಕ್ಷಣ ಕೀರ್ತಿ ಕೀರ್ತಿ ಅಂತ ಕೀರ್ತಿ ಡೈರಿನ ಓದದ್ದೆ ಇಲ್ಲಿ ಅವಳ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೀರ್ತಿನ ಕೂರಿಸ್ಕೊಂಡು ಹಾಗೆ ಲಕ್ಷ್ಮಿ ಇಲ್ಲಿ ಬದಲಾಗ್ತಾ ಇರ್ಬೋದು. ಇದು ಒಂದು ಸೈಕಾಲಜಿಕಲ್ ಮ್ಯಾಟರ್ ಆಗಿರ್ಬೋದು ಅಂತ ಕೂಡ ಅನಿಸ್ತದೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ನಿಜವಾಗ್ಲೂ ಕೂಡ ಲಕ್ಷ್ಮಿ ಮೇಲೆ ಕೀರ್ತಿ ಬಂದಿದ್ದು ನಿಜಾನ ಸುಳ್ಳ? ಕೀರ್ತಿ ಸತ್ತಿರೋದು ನಿಜಾನ ಸುಳ್ಳ? ಇದು ಲಕ್ಷ್ಮಿ ಕಾವೇರಿನ ಟ್ರ್ಯಾಪ್ ಮಾಡೋಕೆ ಮಾಡ್ತಿರೋ ನಾಟಕನ? ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದರೆ ಮುಂದಿನ ದಿನಗಳ ಒಂದು ಎಪಿಸೋಡ್ಸ್ಗೋಸ್ಕರ ವೇಟ್.